ನಮಸ್ಕಾರ ವೀಕ್ಷಕರೇ, ಕರಿಟೋಪಿ ಎಂ ಎಲ್ ಎ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಕರಿಟೋಪಿ ಎಂ ಎಲ್ ಎ ಹೇಳ್ತಾರಲ್ಲ, rowdy M L A, rowdy and M L A ಅಂತೇಳಿ ಪಿಕ್ಚರ್ಗಳು ಬರ್ತಿದ್ವು ಅವಾಗ. ಮುನಿರತ್ನ ಅವರು ಕೂಡ ಫಿಲಿಂ ಪ್ರೊಡ್ಯೂಸರ್. ಎಲ್ಲೇ ಒಂದು ಕಡೆ ಅವರ ಸಿನಿಮಾದ ಟೈಟ್ಲ್ ಅನ್ಕೋಬೇಡಿ, ಕನಕಪುರದ ಬಂಡೆ ಅಂತ ಹೇಳ್ತಾರಲ್ಲ, ಒಂದಿಷ್ಟು ಗಡ್ಡ ಕೆರ್ಕೊಂತ ಕೊಟ್ಟಿರುವ ಒಂದು ಈ ಟೈಟ್ಲ್ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದು ಸಾರ್ವಜನಿಕ ಕುಂದುಕೊರತೆ ಅವರ ವ್ಯಾಪ್ತಿಯಲ್ಲಿ, ಈಗ ಮುನಿರತ್ನ ಅವರ ವ್ಯಾಪ್ತಿಯಲ್ಲಿ ಅವರು ಆರ್ ಎಸ್ ಎಸ್ನ ಈ ಗಣವೇಷಧಾರಿ ಇರ್ತಾರಲ್ಲ, ಅವ್ರಿಗೆ ಅವರ ಟೋಪಿಯನ್ನ ನಂತರ ಆ ಪೋಷಾಕಗಳನ್ನು ಹಾಕೊಂಡು ಅಲ್ಲಿ ಬಂದಿರ್ತಾರೆ. ಬಂದು ಸಾರ್ವಜನಿಕರ ಮಧ್ಯೆ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಾಗ ಅವರಿಗೆ ಒಂದಿಷ್ಟು ಕೋಪ ಏನಂದ್ರೆ, ನನ್ನ ವ್ಯಾಪ್ತಿನಲ್ಲಿ, ನನ್ನ ಕ್ಷೇತ್ರದಲ್ಲಿ ನೀವು ಈ ಅಹವಾಲನ್ನ, ಸಾರ್ವಜನಿಕ ಅಹವಾಲನ್ನ ನನಗೆ ಸೌಜನ್ಯಕ್ಕಾದ್ರೂ ನನಗೆ ಆಹ್ವಾನ ನೀಡಲಿಲ್ಲ, ಬ್ಯಾನರ್ನಲ್ಲೂ ಇಲ್ಲ, ಏನೂ ಇಲ್ಲ. ಈಗ ಅಲ್ಲಿ ಕೂತ್ಕೊಂಡಾಗ ಯಾರೋ ಹೇಳಿರ್ತಾರೆ, ಎಂ ಎಲ್ ಎ ಸಾಹೇಬರು ಅಲ್ಲಿ ಕೂತ್ಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಬೇಸ್ ವಾಯ್ಸ್ನಲ್ಲಿ, ಸಿದ್ದರಾಮಯ್ಯನವ್ರದ್ದು ಅದೇ ಧ್ವನಿ, ಏನಪ್ಪ ಯಾರೋ ಹಾಗೆ ಇವ್ರದ್ದು ಬೇಸ್ ವಾಯ್ಸು, ಪ್ರಾಯಶಃ ಅವರ ಹೆಸರು ಗೊತ್ತಿದ್ರು ಕೂಡ ಏ ಕರಿಟೋಪಿ ಎಂ ಎಲ್ ಎ ಬರ್ರಿ ಅಂತ ಹೇಳ್ತಾರೆ. ಇವರು ಅಲ್ಲಿ ಅಲ್ಲಿ ಬೇಡ ಆಗಿರ್ತದೆ, ಹೋಗೋ ಹೋಗೋ ಅವಶ್ಯಕತೆನೂ ಇಲ್ಲ. ಅಲ್ಲಿ ಒಂದಿಷ್ಟು ಹೈ ಡ್ರಾಮಾ ಶುರುವಾಗ್ತದೆ. ಆ ಮೈಕನ್ನ ಕಿತ್ಕೊಳ್ತಾರೆ, ನನಗೆ ಕರೆದಿಲ್ಲ, ನಾನು ಬಂದಿಲ್ಲ ಅಂದ್ರೆ ನನಗೆ ಬೇಡ ಅನ್ನೋ ಅರ್ಥದಲ್ಲಿ ಹೋಗೋ ಅವಶ್ಯಕತೆನೂ ಇದ್ದಿದ್ದಿಲ್ಲ ಅಂತ ತಿಳ್ಕೊಳ್ಳಿ. ಅದು ಏನನ್ನ ಆಗಲಿ ಒಂದಿಷ್ಟು ನಗೆ ಪಾಟಲ್ ಅನ್ಕೊಳ್ಳಿ, ಹಾಗೆ ನಮ್ಮಂತವ್ರಿಗೆ ಒಂದಿಷ್ಟು ಆಹಾರ ಅನ್ಕೊಳ್ಳಿ ಅಂತವನ್ನ ತೋರಿಸ್ತಾ, ಜೊತೆಗೆ ಅವರು ಒಂದಿಷ್ಟು ಈಗ ಡಿ ಕೆ ರವಿ ಅವರ ಪತ್ನಿಯನ್ನ ಒಂದಿಷ್ಟು ಟಾರ್ಗೆಟ್ ಮಾಡಿ ಒಂದಿಷ್ಟು ಮಾತಾಡ್ತಾರೆ, ಅದನ್ನು ಕೇಳಿ. ಜೊತೆಗೆ ಅವರ ಪರವಾಗಿ ಪ್ರತಾಪ್ ಸಿಂಹ ಅವರು ಏನ್ ಹೇಳ್ತಾರೆ ಅಂದ್ರೆ, ಆ, ನೀವೇ ಕೇಳ್ಕೊಂಬಿಡಿ, ಯಾಕಂದ್ರೆ ಅವ್ರು ಹೇಳೋದು ನೀವು ಹಂಗಂದ ಮೇಲೆ ಜಮೀರ್ ಅಹಮದ್ ಅವ್ರಿಗೆ ಏನ್ ಕರಿತೀರಿ ಅನ್ನೋ ಅರ್ಥದಲ್ಲಿದೆ. ಎಲ್ಲ ಚಿತ್ರಣವನ್ನ ತೋರಿಸ್ತಾ ಸೌಜನ್ಯತೆಗಿಂತ ದೊಡ್ಡ ಹುದ್ದೆ ಯಾವುದು ಇಲ್ಲ ಅಂತ ಹೇಳ್ತಾನೆ. ನಮಸ್ಕಾರ.
ಎಂ ಎಲ್ ಎ ಅವರು ಬನ್ರಿ ಈ ಕಡೆ. ರೀ ಕರಿಟೋಪಿ ಎಂ ಎಲ್ ಎ ಈ ಕಡೆ ಬಾಪ. ಹೊಸ ಕರಿಟೋಪಿ ಹಾಕು. ಆಮೇಲೆ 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 ಕೂತ್ ಬನ್ನಿ, ಕೂತ್ಕೊಳ್ಳಿ. ಆಮೇಲೆ
ಅಲ್ಲ, ನೀವು ನನ್ ಕರೆದಿದ್ದಕ್ಕೆ ನಾನು ನಿಮ್ಗೆ ಸಂತೋಷ ಪಡ್ತೀನಿ.
ಆಯ್ತು, ಕೂತ್ಕೋ ಆಮೇಲೆ.
ನಿಮ್ ಮೈಕ್ ಕೊಡಿ, ಒಂದ್ ಮಾತಲ್ಲಿ ಹೇಳ್ತೀನಿ, ಜಾಸ್ತಿ ಬೇಡ. ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದ್ರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆಲಿ ನಾನು ಕೂತ್ಕೊಳ್ತೀನಿ, ಎಲ್ಲರ ಜೊತೆಯಲ್ಲಿ.
ಈ ವಿಧಾನಸಭಾ ಶಾಸಕರಾದ ಮಾನ್ಯ ಶ್ರೀ ಮುನಿರತ್ನ ಸಾಹೇಬರಿಗೂ ಆದರದ ಸ್ವಾಗತವನ್ನು ಬಯಸುತ್ತೇನೆ ಹಾಗೂ ಅವರನ್ನ ವೇದಿಕೆ ಮೇಲೆ ಸ್ವಾಗತಿಸುತ್ತೇನೆ.
ಇದು ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಸರ್ಕಾರದ ಕಾರ್ಯಕ್ರಮ. ಒಬ್ಬ ಶಾಸಕನಿಗೆ ಏನು ಗೌರವ ಕೊಡಬೇಕು ಕೊಟ್ಟಿದ್ದಾರೆ, ಅವ್ರು ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ನಾನು ಬಹಳ ಸಂತೋಷ ಪಡ್ತೀನಿ. ಯಾಕಂದ್ರೆ ಒಂದ್ ಸಂಸದರು ಇಲ್ಲಿಲ್ಲ, ಒಂದು ಶಾಸಕರು ಇಲ್ಲ, ಇದು ಸಾರ್ವಜನಿಕರ ಕುಂದು ಕೊರತೆ ಸಭೆನ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ನನ್ಗೆ ಆಹ್ವಾನ ಮಾಡ್ತಾ ಇರೋದು ಮೊದಲನೇ ತಪ್ಪು. ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರದ ಕಾರ್ಯಕ್ರಮ. ನೀವು ಇವತ್ತವರೆಗೂ ನನ್ಗೆ ಆಹ್ವಾನ ಕೊಟ್ಟಿಲ್ಲ. ಮುಖ್ಯ ಆಯುಕ್ತರೆ, ನಿಮ್ಗೆ ಗೊತ್ತಿರ್ಲಿ, ಒಬ್ಬ ಶಾಸಕನು ಕೂಡ ಕರ್ತವ್ಯ ಒಂದು ಗೌರವ ಕಲೀರಿ ಫಸ್ಟ್. ರಾಜಕೀಯ ಆಮೇಲೆ ಮಾತಾಡ್ರಿ.
ಆಮೇಲೆ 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 ಮಾತಾಡೋಣ.
ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ ಎಂ ಪಿ ಫೋಟೋ ಇಲ್ಲ, ಒಂದ್ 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 ಎಂ ಎಲ್ ಎ ಫೋಟೋ ಇಲ್ಲ, ಒಂದ್ M L A M P photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮನಾ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಏ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು ಹೊಡಿಯಕ್ ಬರ್ತಾವ್ರೆ, ಹೊಡಿಯಕ್ ಬರ್ತಾವ್ರೆ, ಬರ್ತಾ ಇರೋದು ನೋಡಿ, ಅಲ್ಲಿ ಒದ್ರು ಟೋಪಿ ಕಿತ್ಕೊಂಡ್ರು, ನಮ್ಮ ಆರ್ ಎಸ್ ಎಸ್ ಕ್ಯಾಪ್ ಕಿತ್ಕೊಂಡವ್ರೆ ನೋಡಿ.
ಯಾರು ಯಾರು ಸರ್? ಯಾರು ಹೊಡೆದ್ರು? ಯಾರು ಹೊಡೆದ್ರು ಸರ್?
ನಮ್ಮ ಆರ್ ಎಸ್ ಎಸ್ ಇವತ್ತು ನಮ್ಮ ಆರ್ ಎಸ್ ಎಸ್ ಕ್ಯಾಪ್ ಎಲ್ಲೋಯ್ತು. ನಾನಿವತ್ತು ಆರ್ ಎಸ್ ಎಸ್ ಪೆರೇಡ್ ಹೊರಟ್ ಬರ್ತಾ ಇದ್ದೀನಿ. ಆ ಮಹಾನುಭಾವ ಡಿ ಕೆ ರವಿ ಬದುಕಿದ್ರೆ ನನ್ಗೆ ಈ ಜೈಲಿಗೂ ಹೋಗ್ತಾ ಇರ್ಲಿಲ್ಲ, ಇವತ್ತು ನನಗೆ ಈ ವನವಾಸನೂ ಇರ್ತಾ ಇರ್ಲಿಲ್ಲ, ಇಷ್ಟೊಂದು ನೋವು ಅನುಭವಿಸ್ತಾ ಇರ್ಲಿಲ್ಲ. ಆ ಡಿ ಕೆ ರವಿ ಸತ್ತು ಇವತ್ತು ಇಲ್ಲಿ ಬಂದು ನನಗಿಲ್ಲಿ ಆಗಿರೋದು ಇದು. ಒಂದು ಹೆಣ್ಣು ಏನೇನು ಕೆಡುಕ್ ಮಾಡ್ಬೋದೋ ಎಲ್ಲ ಮಾಡ್ತಾ ಇರೋದು. ಇಷ್ಟಕ್ಕೂ ಇಲ್ಲಿ ನಡೀತಾ ಇರೋದು ಒಂದು ಹೆಣ್ಣನ್ನ ಎಮ್ ಎಲ್ ಎ ಮಾಡಬೇಕು, ಆ ಎಮ್ ಎಲ್ ಎ ಮಾಡಿ ಮಿನಿಸ್ಟರ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನನ್ನ ಮೇಲೆ ರೇಪ್ ಕೇಸ್ಗಳು ಹಾಕಿ ನೀನ್ ರಾಜೀನಾಮೆ ಕೊಟ್ರೆ ಕೇಸ್ ವಾಪಸ್ ತಗಂತೀನಿ, ರಾಜೀನಾಮೆ ಕೊಟ್ರೆ ಕೇಸ್ ವಾಪಸ್.
ಹಾ, ಏನ್ರಿ ಇದು? ಒಂದು ಹೆಣ್ಣುಗೋಸ್ಕರ ಇಷ್ಟೊಂದು ಹಿಂಸೆ ಕೊಡ್ಬೇಕೇನ್ರಿ ಒಬ್ಬ ಒಂದು ವ್ಯಕ್ತಿಗೆ? ಮಾಡ್ಬೋದೇನ್ರಿ ಇದು? ಇವತ್ತು ಸರ್ಕಾರದ ಕಾರ್ಯಕ್ರಮದಲ್ಲಿ ಯಾರು ಇರ್ಬೇಕ್ರಿ ಒಬ್ಬ ಮಿನಿಸ್ಟರ್ ಪಕ್ಕದಲ್ಲಿ ಹೇಳ್ರಿ. ಸಾರ್ವಜನಿಕರಿಗೆ ಇದು ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಕೇಳ್ತೀನಿ. ನಾನೊಬ್ಬ ಶಾಸಕನಿದ್ದು ನನ್ನನ್ನ ಜೊತೆಯಲ್ಲಿ ಇಟ್ಕೊಂಡು ಸಾರ್ವಜನಿಕರ ಕುಂದುಕೊರತೆ ಕೇಳ್ರಿ. ನೀವು ನಿಮ್ಮ ಆ ಹೆಣ್ಣನ್ನ ಕರ್ಕೊಂಬಂದು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ವಾಕ್ ಮಾಡ್ಕೊಂಡು ಅವ್ರ ಜೊತೆ ಹೋಗಿ ಅವ್ರ ಜೊತೆ ಕೇಳ್ತೀರಲ್ರಿ, ಯಾರಿಗೋಸ್ಕರ ಇಷ್ಟು ಕಷ್ಟ ಪಡ್ತಾ ಇದ್ದೀರಿ? ಒಂದು ಹೆಣ್ಣಿನ ಎಮ್ ಎಲ್ ಎ ಮಾಡೋಕ್ಕೋಸ್ಕರ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡಿ ಒಂದು ವ್ಯಕ್ತಿ ಜೀವನ ಹಾಳು ಮಾಡ್ತಾ ಇದ್ದೀರಲ್ರಿ.
ಏ ಕರಿ ಟೋಪಿ ಹಾಕಿರೋನು ಎಮ್ ಎಲ್ ಎ ಬಾರಪ್ಪ ಅಂತೀರಿ. ಅಲ್ಲಿ ಗ- ಗುಂಪೊಳಗಡೆ ಜಮೀರ್ ಅಹಮದ್ ಏನಾದ್ರೂ ಕೂಡ ಟೋಪಿ ಹಾಕೊಂಡು ಕೊಡ್ರೆ, ಬಿಳಿ ಸೋ ಟೋಪಿ ಹಾಕಿಡ್ರ ಸಾಬಣ್ಣ ಬಾರೋ ಅಂತ ಕರಿತೀರ ನೀವು? ದಮ್ಮಿದ್ಯಾ? ಹಾಂ, ನಿಮ್ಮ ಬ್ರದರ್ಸನ್ನ ಕರೆಯೋಕ್ಕಾಗಲ್ಲ. ಕರಿ ಟೋಪಿ ಹಾಕಿರೋ ಎಮ್ ಎಲ್ ಎ ಬಾರೋ ಅಂತೀರಿ. ಬ್ರದರ್ಸನ್ ಕರೀರಿ ಸರ್ ನೋಡೋಣ. ಬಿಳಿ ಟೋಪಿ ಹಾಕಿರುವ ಸಾಬಣ್ಣ ಬಾರೋ ಜಮೀರು ಅಂತ ಕರೀರಿ. ನಿಮ್ಗೆ ದಮ್ಮಿದ್ರೆ ಕರೀರಿ. ಭಾಳ ನೀವೆಲ್ಲ ಏನು ವೀರಾವೇಶದಿಂದ ಮಾತಾಡ್ತೀರಿ, ಭಾಳ ಶಕ್ತಿವಂತರಲ್ಲ ನೀವು, ಕರೀರಿ ಸರ್. ಅದನ್ನು ಕರಿಯಕ್ಕೆ ನಿಮ್ಮ ಕೈಲಿ ಆಗಲ್ಲ. ಇಲ್ಲಿ ಏನ ಮುನಿರತ್ನ ಅವ್ರನ್ನ ಟಾರ್ಗೆಟ್ ಮಾಡಿ ಸರ್, ಜನ ಗೆಲ್ಸಿದರೆ ಗೌರವ ಕೊಡಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.